ಹುಲಿ ಪಾಂಡೆ ಅಟ್ಯಾಕ್! ಇಲ್ಲೇ ಇದ್ದಾನೆ ನೋಡು. ಪಾಂಡೆ ಕಾಪಾಡು. ಕಮಾನ್ ಹುಲಿ ಪಾಂಡೆ, ಕಮಾನ್ ಹುಲಿ ಪಾಂಡೆ, ಕಮಾನ್ ಎತ್ಕೊಳ್ಳಿ ಪಾಂಡೆ, ಎತ್ಕೋ ವಿಕ್ಕಿ.
ಬಂದ್ಬಿಡಿ ಮೇಡಮ್ ಅವರೇ. ಅಯ್ಯೋ ಬಂದ್ಬಿಡಿ, ಅಯ್ಯೋ ನಿಮ್ಗೆ ಕಿವಿ ಕೇಳಿಸ್ತಾ ಇಲ್ವಾ? ಬಂದ್ಬಿಡಿ.
ಅಯ್ಯೋ ಅಯ್ಯೋ, ಆ ನನ್ನ ಫೋನು.
ಅಯ್ಯೋ ಫೋನ್ ಹಾಳಾಗೋದ್ರು ಹೋಗ್ಲಿ, ಬಂದ್ಬಿಡಿ ಮೇಡಮ್, ನೀವು ಬಂದ್ಬಿಡಿ. ಏಯ್ ಏಯ್ ಓಡ್ ಒಳಗ್ ಬನ್ನಿ ಅಂದ್ರೆ ಸ್ವಲ್ಪ ಭಯ ಅಲ್ವಾ ನಿಂಗೆ?
ಏನ್ ಪಾಂಡ್ಯನ್ ಹುಲಿ ಹಲ್ಕಿತ್ತೆ ಅದು ಇದು ಅಂದ್ರೆ ಈಗ ಒಬ್ಬ ಮನುಷ್ಯನ್ಗೆ ಹೆದ್ರು ಓಡ್ತಿದ್ಯಾ?
ಹೌದು, ಇಲ್ಲಂದವ್ರು ಯಾರು ಹಂಗಂತ ಹಸ್ತನ್ ಬಾಯಿ ಬೀಳ್ತಾರ? ಅಲ್ಲಿ ನೋಡ ಹೆಂಗಿದ್ದಾನೆ, ನೀನೇನಮ್ಮ ಜೋಕ್ ಮಾಡ್ಕೊಂಡು ಸ್ವಲ್ಪ ಸೀರಿಯಸ್ ಆಗಿರೋದ್ ಬೇಡ. ಇಲ್ಲ, ಅದು ಫೋನ್ ಕಣ.
ನನ್ನ ಐಫೋನ್.
ಅದು ಸ್ವಿಮ್ಮಿಂಗ್ ಪೂಲ್. ಹೇ, ಏನ್ ಹಂಗ್ ನೋಡ್ತೀಯ? ನಿನ್ ಗಂಡ್ಸಾದ್ರೆ ಆಚೆ ಹೋಗೋ. ನೀನ್ ಹೋಗಲ್ಲ ಅಂದ್ರೇನು, ನಾನೇ ಹೋಗ್ತೀನಿ.
ಪಾಂಡ್ಯನ್,
ಬಾಗ್ಲು ಹಾಕಿದೀವಿ ತಾನೆ, ನೀವೇನು ಯೋಚನೆ ಮಾಡ್ಬೇಡಿ.
ನನಗವನ್ನ ನೋಡೋಕೆ ಭಯ ಆಗ್ತಿದೆ, ಏನಾದ್ರೂ ಹೇಳಿ ಹೊರಗೆ ಕಳ್ಸು.
ಮೇಡಮ್ ಅವರೇ, ಇದು ನನ್ನ ಕೆಲಸ, ಅದು ನನ್ನ ಕೆಲಸ ಅಲ್ಲ. ನಾನು ಡ್ಯೂಟಿಲಿದ್ದಾಗ ಯಾರು ಏನ್ ಹೇಳಿದ್ರು ನನ್ನ ಕಿವಿಗೆ ಬೀಳಲ್ಲ.
Pandian,
Work is worship, you know.
ಏನ್ ಮಾತಾಡ್ತಿದ್ಯಾ?
ಅಯ್ಯೋ, ಸಾಂಬಾರ್ಗಿದ್ದ ತರಕಾರಿನೆಲ್ಲ ಕ್ಲೀನ್ ಕೃಷ್ಣಪ್ಪ ಮಾಡ್ಬಿಟ್ನಲ್ಲ. ಅಯ್ಯೋ, ಸಾಂಬಾರಿಗೆ ತರಕಾರಿಗೆ ಏನಪ್ಪ ಮಾಡೋದು? ಬಂತಾರಲ್ಲ ವಾಪಸ್ ಹೋಗೋ ಗೊತ್ತಾಗಲ್ವಾ? ಹೋಗ್ಬೋದಾಗಿತ್ತಲ್ವಾ ಸರ್? ಏನ್ ಹುಡುಕ್ತಾವ್ನೆ?
ಲ್ಯಾಂಡ್ ಆಗ್ಬಿಟ್ಟ ಗೊತ್ತ ನನ್ ಮಗ. ಚೂರು ಬಿಡ್ದಂಗೆ ನೆಕ್ಕೊಂಬಿಟ್ಟವನು. ಇವನ್ ದೆಸೆಯಿಂದ ನನಗೆ ಊಟ ಇಲ್ಲ.
ಪಾಂಡ್ಯನ್,
ಏನಮ್ಮ?
ಹೊಟ್ಟೆ ನೋವ್ತಿದೆ, ಮೆಡಿಸಿನ್ ಇದೆಯಾ?
ಆ ನೋವಿನ ಹೆಸರು ಹಸಿವು, ಅದಕ್ಕೆ ಮೆಡಿಸನ್ನು ಊಟ. ಜೀವನದಲ್ಲಿ ಅದರ ಅನುಭವ ನಿಮ್ಗೆ ಆಗಿದ್ರೆ ತಾನೆ ಈಗ ಗೊತ್ತಾಯ್ತಾ ಊಟದ ಮಹಿಮೆ. ಒಬ್ಳು ಊಟ ಮಾಡೋದಕ್ಕೆ ಎಪ್ಪತ್ತೇಳು ವೆರೈಟಿ ಮಾಡ್ಬೇಕು. ಎಷ್ಟೋ ಜನ ಹೊಟ್ಟೆಗಿಲ್ದೆ ಸಾಯ್ತಾ ಇದಾರೆ. ಮೇಡಮ್ ಅವರೇ, ಇರೋದಿಷ್ಟೇ, ಅವನು ತೋರಿಸ್ಬಿಡ್ಬೇಡಿ, ಆಮೇಲೆ ಇದನ್ನು ಅವ್ನು ಬಡ್ದು ಬಾಯಿಗೆ ಹಾಕೊಂಡ್ಬಿಡ್ತಾನೆ.
ನನಗೆ ಹಸ್ವಾಗ್ತಿದೆ, ಬಂದ್ರೆ ಬರ್ಲಿ.
ಅಯ್ಯೋ ನೋಡ್ತಾವನಲ್ಲ, ಕಾಡು ಮನುಷ್ಯನ್ಗೆ ಗೂಬೆ ಕಣ್ಣು. ನಾನ್ ಕಂಡಿಡ್ದು ಬಿಟ್ಟೆಮ್ಮ, ಇವನು ಗ್ಯಾರಂಟಿ ಮನುಷ್ಯ ಅಲ್ವೇ ಅಲ್ಲ. ಮನುಷ್ಯ ಆಗಿದ್ದಿದ್ರೆ ಇದನ್ನ ನೋಡ್ಕೊಂಡು ನೀನ್ ಸುಮ್ಮನೆ ಕೂತ್ಕೋತಾ ಇರ್ಲಿಲ್ಲ.
ಹ್ಮ್ ಏ
ಇದು ನನ್ನ ಬ್ರ್ಯಾಂಡ್ ಅಲ್ಲ ಬಿಡಿ. ಸಿಂಹ ಮನೇಲಿ ಜಾತಿ ಹುಡುಕ್ತಾವನಮ್ಮ, ಟಿವಿಲ್ ಬಂದಿದ್ ಕಣೋದು. ಮನೆ ಬಿಟ್ಟು ಓಡೋಗ್ಬಿಟ್ಟ ನಮ್ಮಲ್ಲಿ. ಆಗಲ್ಲ, ನನ್ ಕೈಲಾಗಲ್ಲ. ಸ್ವಲ್ಪ ಮಾಡಿದ್ರೆ ನಮ್ಮನೆ ಕಳ್ಸ್ಬಿಡ್ತಾನೆ. ಅಯ್ಯೋ ಏನಮ್ಮ ಕೋತಿ ಜೊತೆ ಜೂಟ ಕಾಡ್ದಂಗಿದೆಯಲ್ಲಮ್ಮ.
ಅಯ್ಯೋ
ಅವ್ರು ಎಷ್ಟು ಜನ ಇದ್ರು?
ಒಂದು ಐದು ಜನ ಇದ್ರು ಸರ್.
ಅವ್ರ ಡೀಟೇಲ್ಸ್ ಏನಾದ್ರು?
ಅವ್ರು ಯಾರು ಅಂತ ನಂಗೆ ಗೊತ್ತಿಲ್ಲ ಸರ್. ಇಲ್ಲೆಲ್ಲ ಟ್ರೀಟ್ಮೆಂಟ್ ಮಾಡೋಕ್ಕಾಗಲ್ಲ, ಚೆನ್ನೈಗೋ ಕಲ್ಕಟ್ಟಗೋ ಕರ್ಕೊಂಡೋಗಿ ಅಂತ ಹೇಳಿದೆ ಅಷ್ಟೇ ಸರ್ ಹೇಳಿದ್ದು.
ಶ್ಶ್. ಆ.
ಹಾಂ,
ಕರ್ಮ ಕರ್ಮ.
ಹೇ, ಲೈಟ್ ಹಾಕಿದ್ರೆ ಯಾಕೋ ಬೆಳಕೋದ್ಯಾ? ಬೆಳಕಲ್ಲಿ ಇರೋನೇ ಕಣ ಮನುಷ್ಯ. ನಿನ್ ಮರದ ಮನೆ ಹತ್ರ ಬಂದು ನಾನು ಡಿಸ್ಟರ್ಬ್ ಮಾಡ್ದನಾ? ನಮ್ಮನೆ ಹತ್ರ ಯಾ- ಯಾಕೋ ಎಗರ್ತಾ ಇದ್ಯಾ? ಅದ್ ಹೆಂಗ್ ಬರ್ತೀಯ ಅಂತ ನಾನು ನೋಡ್ಬಿಡ್ತೀನಿ ಕಣ. ಕೋಳಿ ಕೂಗ್ಬಿಡ್ತು.
Animal training can administer.
ಅವ್ನು ತಿಂದು ಮಿಕ್ಸಿದ್ರಲ್ಲಿ ಇಷ್ಟು ಮಾಡಿದ್ದೀನಿ. ಇದನ್ನು ಎತ್ಕೊಂಡು ಹೋಗ್ಬಿಟ್ಟ ಹುಷಾರು.
ಪಾಂಡ್ಯನ್, ನೀನ್ ಅಲ್ಲಿ ಹೋಗಿರು, ನಾನು ಹೇಳ್ದಾಗ ಬಾಗಿಲು ಓಪನ್ ಮಾಡು.
ಆ? ನೀವ್ ಹೇಳುತ್ತಾನೆ ಕೇಳ್ತಾ ಇದ್ದೀನಿ, ನನ್ನ ಮಾತಲ್ಲಿ ನಡೆಯುತ್ತೆ. ಈ ಪರೀಕ್ಷೆ ಎಲ್ಲ ಬೇಕಾ?
ರೆಡಿ?
ಎಗರ್ಬಿಟ್ಟ.
Open. No. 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 Up. Get up. Go. Go. You go.
ಇಷ್ಟನ ಮ್ಯಾಟ್ರು? ಈಗ ನಿನ್ನ ಆಟ ಆಡ್ತೀನಿ ಕಣ. ಇದು ಗೊತ್ತಿಲ್ಲ ಎದುರ್ಕೊಂಬಿಟ್ನಲ್ಲ ನಾನು.
Go. ಗೋ.
ಕಡ್ಡಿ ಕೊಡಮ್ಮ ಇಲ್ಲಿ. ಏಯ್, ಕೂತ್ಕೊಳ್ಳ. ಏಯ್, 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 ಏಯ್. ಆ!
No. Stop, Pandian.
ಬೇಡ ಕಣ, ಬೇಡ ಕಣ.
Stop it. Give, give. ಕೊಡು. ರಿಲ್ಯಾಕ್ಸ್. ಹಾ, relax, relax. Okay, okay, good. Relax. Go. ಹೋಗು ಹೋಗು ಹೋಗು.
Your phone was out of reach. ನೀನು ಯಾಕೆ ಕಾಲ್ ಮಾಡಲಿಲ್ಲ?
It's a long story, ಹೇಳ್ತೀನಿ.
ಏನು ಕಾಡ್ ಮನುಷ್ಯಂದ? ಅವನಿನ್ನೂ ಹಾಸ್ಪಿಟ್ಲಲ್ಲೇ ಇದ್ದಾನ, ಸತ್ತೋದ್ನ? ಮತ್ತೆಲ್ಲಿ?
ವಾಸಿ.
ಆ, ವಾಸಿ. ಏ ಬಾಯ್ಸ್, ಸೆಕ್ಯೂರಿಟಿ.
ಏ ರಿಲ್ಯಾಕ್ಸ್.
ಕಾವ್ಯ, ಇವನ್ ಇವನೇನ್ ಮಾಡ್ತೀಯ ಇಲ್ಲಿ?
ಏ
ಎಲ್ಲ ಮಾಡ್ತಾನೆ ಸರ್. ಎಗರ್ತಾನೆ, ಬೀಳ್ತಾನೆ, ಒಂದೊಂದ್ಸರ್ತಿ ಹಾರ್ತಾನೆ. ಈ ಮನೆನೇ ಝೂಮ್ ಆಗ್ಬಿಟ್ಟವನೆ. ಮೇಡಮ್ ಇವನಿಗೆ ಟ್ರೈನರು. ನಮ್ಮೂರ್ಗೆ ಏನಾದ್ರು ಇವನ್ನ ಕರ್ಕೊಂಡೋಗಿ ಕಿಂಗ್ ಕಾಂಗ್ ಅನ್ಬಿಟ್ರೆ ಭಯಂಕರ ದುಡ್ಡು ಮಾಡ್ಬೋದು sir.
No, he's very sweet. ನಂಗೆ ತುಂಬಾ ಹೆಲ್ಪ್ ಮಾಡ್ತಾನೆ, ಅದಕ್ಕೆ ಇಲ್ಲಿ ಇರ್ಲಿ ಅಂತ ಅನ್ಕೊಂಡೆ.
Come, let's go to office.
Yeah
Hmm
Next ಏನ್ ಮಾಡ್ತಾನೋ ಗೊತ್ತಿಲ್ವೇ?
ಬಾ
ಇವನನ್ ಯಾಕೆ ಕರಿತಿದೀಯಾ?
ಬಾ, let him come.
Vegas super place ಗೊತ್ತಾ? We should plan for a trip. Idiot, sunroof ಯಾಕೆ ಓಪನ್ ಮಾಡಿದೆ?
ಓಪನ್ ಮಾಡದೇ ಇದ್ರೆ ಅವ್ನು ಒಡ್ದು ಹಾಕ್ತಿದ್ದ. ಹಲೋ,
ಹಲೋ, ಯಾರು ಕಾವ್ಯನಾ? ಹಲೋ ಅಮ್ಮ, ನಾನು ನಿನ್ ಚಿಕ್ಕಪ್ಪ ಗಣೇಶ ಮಾತಾಡ್ತಿದ್ದೀನಮ್ಮ.
ಎಸ್.
ನಾನು ನಿನ್ನ ನೋಡೋದಕ್ಕೆ ಅಂತ ಎಷ್ಟೋ ಸಲ ಆಫೀಸಿಗೆ ಬಂದೆ, ಒಳಗಡೆನೆ ಬಿಡ್ಲಿಲ್ಲಮ್ಮ. ನಾನು ಎಷ್ಟೋ ಸಲ ಕೇಳ್ಕೊಂಡಮ್ಮ, ಆದ್ರೂ ನನ್ನ ಒಳಗಡೆ ಬಿಡ್ಲಿಲ್ಲಮ್ಮ.
ಹಲೋ, ಅಪ್ಪ ನಿನಗೆ ಬರಬೇಡ ಅಂತ ಹೇಳಿದಾರೆ ತಾನೆ?
ನಾನು ಒಂದೇ ಒಂದ್ಸಲ ಕಾವ್ಯನ ಹತ್ರ ಮಾತಾಡ್ಬೇಕು.
ನೋಡೋ, ಇನ್ನೊಂದ್ಸತಿ ಫೋನ್ ಮಾಡಿ ನೋಡ್ಬೇಕು ಮಾತಾಡ್ಬೇಕು ಅಂತ ಹೇಳಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಷ್ಟೇ.
ಅಲ್ಲಪ್ಪ, ಒಂದೇ ಒಂದ್ಸಲ. ಹಲೋ.